ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಓಡಾಡ್ಕೊಂಡು ಬಂದೆ. ನಾನೇನಾದ್ರು ಮುಜುಗರ ಪಟ್ಕೊಂಡು ಓಡಾಡ್ಕೊಂಬಂದ? ಇಲ್ಲಪ್ಪ. ಯಾಕೆ ಹೇಳಿ? ನಾನು ಕಚ್ಚೆ ಸೀರೆ ಉಟ್ಕೊಂಡಿದ್ದೆ. ಕಾಲು ಕಾಣುತ್ತಾ ಏನೋ ಆ ಥರ ಭಯ ಏನೂ ಇಲ್ಲದೆ ನಡ್ಕೊಂಡು ಬಂದೆ. ಸಾಮಾನ್ಯವಾಗಿ ಕಚ್ಚೆ ಸೀರೆ ಹಾಕೋಬೇಕು ಅಂತ ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ. ಈ ಸಭೆ ಸಮಾರಂಭ, ಪೂಜೆ ಪುನಸ್ಕಾರ ಇಂಥ ಟೈಮಲ್ಲಿ ನಮ್ಮ ಸಂಪ್ರದಾಯದ ಪ್ರಕಾರ ಹಾಕೋಬೋದು ಅಥವಾ ಫ್ಯಾಷನ್ಗೂ ಹಾಕೋಬೋದು. ಇದೇನಾಗತ್ತೆ ಅಂದರೆ ಉಟ್ಕೊಳ್ಳೋಕ್ಕೆ ತುಂಬ ಹೊತ್ತು ಬೇಕಾಗತ್ತೆ. ಅಯ್ಯೋ, ಅರ್ಧ ಗಂಟೆ ಒಂದು ಗಂಟೆ ಅಲ್ಲಿ ಕರಿತಾ ಇರ್ತಾರೆ, ಆಚಾರ ಪೂಜೆಗೆ ಬನ್ನಿ ಅಂತ ಕರಿತಾ ಇರ್ತಾರೆ, ಯಾರು ಹಾಕೋರು ಬೇಕು, ಯಾಕಪ್ಪ ಕಚ್ಚೆ ಸಾವಾಸನೇ ಬೇಡ, ಇಷ್ಟೆಲ್ಲ ಕಷ್ಟಪಟ್ಟು ಹಾಕೊಂಡು ಹೋದರೆ ಕಾಲು ಕಾಣ್ತಾ ಇರುತ್ತೆ ಅನ್ನೋ ಮುಜುಗರ. ಅದಕ್ಕೋಸ್ಕರ ಆಸೆ ಇದ್ದರೂ ಎಷ್ಟೋ ಹೆಣ್ಮಕ್ಳು ಕಚ್ಚೆ ಸೀರೆ ಉಟ್ಕೊಳ್ಳೋಕ್ಕೆ ಮುಂದೆ ಬರಲ್ಲ. ಆದರೆ ನಿಮಗೆ ಇನ್ಮೇಲೆ ಆ ಭಯ ಏನೂ ಬೇಕಾಗಿಲ್ಲ. ಕಂಚನ್ ಎತ್ನಿಕ್ ವೇರ್ ಅವರು ತುಂಬ ಚೆನ್ನಾಗೆ ಕಚ್ಚೆ ಸೀರೆನ ಹೊಲಿತಾರೆ. ಇದು ಹೊಲ್ದಿರೋ ಸೀರೆ ಅಂತ ನಿಮಗೆ ಗೊತ್ತಾಗದೇ ಇಲ್ಲ, ಅಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ. ಅಂದರೆ ಆರಾಮಾಗಿ ಹಾಕೋಬೋದು, ಯಾವುದೇ ಸಭೆ ಸಮಾರಂಭಗಳಲ್ಲಿ ಬೇಗ ಬೇಗ ಹಾಕೋಬೋದು. ಖುಷಿಯಾಗಿ ನೀವೆಲ್ಲನೂ ಹಬ್ಬ ಹರಿದಿನಗಳಲ್ಲಿ, ಪೂಜೆ ಪುನಸ್ಕಾರಗಳಲ್ಲಿ, ಸಮಾರಂಭಗಳಲ್ಲಿ ಈ ಥರ ಕಚ್ಚೆನ ಉಟ್ಕೊಂಡು ಸಂತೋಷ ಪಡಿ, ಗೊತ್ತಾಯ್ತಾ? ಇದಕ್ಕೋಸ್ಕರ ನೀವು ಎಲ್ಲಿಗೆ ಹೋಗ್ಬೇಕು ಗೊತ್ತಾ? ಕಂಚನ್ ಎತ್ನಿಕ್ ವೇರ್ಗೆ. ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ, ಬರೀ ಹೆಣ್ಮಕ್ಳಿಗಷ್ಟೇ ಅಲ್ಲ, ಅವರು ಗಂಡಸ್ರಿಗೂ ಕಚ್ಚೆ ಪಂಚೆ ಹೊಲಿತಾರೆ. ಎಲ್ಲನೂ ಅನುಕೂಲವಾಗಿ ಅವರವರ ಒಂದು ಚಲನವಲನಗಳಿಗೆ ತೊಂದರೆ ಆಗದೆ ಇರೋ ಹಾಗೆ ತುಂಬ ಚೆನ್ನಾಗಿ ಹೊಲಿತಾರೆ. ನೀವೆಲ್ಲ ಹೋಗಿ ಹೊಲಿಸ್ಕೊಂಡು ಹಾಕ್ಕೊಂಡು ಖುಷಿ ಪಡಬೇಕು. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗಿರೋದು ಕಂಚನ್ ಎತ್ನಿಕ್ ವೇರ್ ಅಂತ. ನೋಡಿ, ಇಲ್ಲೇನೇ ಅವ್ರದ್ದು ಫೋನ್ ನಂಬರ್ ಇದೆ, ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಖುಷಿಯಾಗಿ ಎಲ್ಲರೂ ಹಾಕೊಂಡು ಓಡಾಡ್ತೀರಾ ಅಲ್ವಾ?